ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎನ್ ಟಿ ಐ ಆಟದ ಮೈದಾನದಲ್ಲಿ ಇದೇ ಅಕ್ಟೋಬರ್ ಮೂರು ನಾಲ್ಕು ಐದರಂದು ದಸರಾ ಉತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ವಿಜೃಂಭಣೆಯಿಂದ ನಡೀತಿರುವಂಥದ್ದು. ಸದ್ಯ ನಾನೀಗ ಈ ಒಂದು ಎನ್ ಟಿ ಐ ಆಟದ ಮೈದಾನದಲ್ಲಿದ್ದೀನಿ. ಅಂದ್ರೆ ನಾಳೆ ನಡೆದು ನಡೆಯುವಂತಹ ಕಾರ್ಯಕ್ರಮಕ್ಕೆ ಯಾವ ರೀತಿಯಾಗಿ ಪೂರ್ವ ಸಿದ್ಧತೆ ತಯಾರಿಗಳಿದೆ ಅನ್ನೋ ತಯಾರಿಗಳು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತಿರುವಂಥದ್ದು. ಈಗ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ದಸರಾ ಹಿನ್ನೆಲೆಯಲ್ಲಿ ಅಂದ್ರೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಈ ಒಂದು ಎನ್ ಟಿ ಐ ಆಟದ ಮೈದಾನದಲ್ಲಿ ದಸರಾ ಉತ್ಸವ ಅನ್ನುವಂತಹ ಕಾರ್ಯಕ್ರಮ, ಅಂದ್ರೆ ಕಳೆದ ಮೂರು ನಾಲ್ಕು ವರ್ಷಗಳಿಂದ ದಸರಾ ಉತ್ಸವ ಕಾರ್ಯಕ್ರಮವನ್ನ ಇದೇ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಮುಖಂಡರು thammesh gowda ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತದ್ದು. ದೃಶ್ಯದಲ್ಲಿ ಈಗ ನೀವು ಗಮನಿಸಬಹುದು, ಜರ್ಮನ್ ಮಾದರಿಯ ಟೆಂಟ್ ಅನ್ನು ಕೂಡ ಹಾಕಿರುವಂತದ್ದು. ಮೂರು ದಿನ ನಡೆಯುವಂತಹ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಬರುವಂತದ್ದು. ಅದರಲ್ಲಿ ಬಹಳ ಮುಖ್ಯವಾಗಿ ಅಕ್ಟೋಬರ್ ಐದರಂದು ಶೋಭಾಯಾತ್ರೆ ಕಾರ್ಯಕ್ರಮ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಆಗಿರ್ಬೋದು, ಆ ಕೇಂದ್ರ ಸಚಿವೆಯಾಗಿರುವಂತಹ ಶೋಭಾ ಕರಂದ್ಲಾಜೆ ಆಗಿರ್ಬೋದು, ಹಾಗೆ ಆ ಗಾಯಕ ಗಾಯಕಿಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂಥದ್ದು. ಬಹಳ ಮುಖ್ಯವಾಗಿ ಆ ಯುವ ದಸರಾ ಕಣ್ಮನವನ್ನ ಸೆಳೆಯುವಂತಹ ಹಿನ್ನೆಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಈ ಒಂದು ಎನ್ ಟಿ ಐ ಆಟದ ಮೈದಾನದಲ್ಲಿ ಆಯೋಜನೆಯನ್ನ ಮಾಡಲಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ ಸೋಷಿಯಲ್ ಮೀಡಿಯಾ ಕಾರ್ಯಕರ್ತರು ನಮ್ಮೊಂದಿಗಿದ್ದಾರೆ. ಅವರು ನಾವು ಮಾತನಾಡಿಸ್ತಾ ಹೋಗೋಣ. ಮೂರು ದಿನದ ಕಾರ್ಯಕ್ರಮ ತಯಾರಿ ಯಾವ ರೀತಿಯಾಗಿರುತ್ತೆ, ಮಹಿಳೆಯರು ಯಾವ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಆ ಕಳಶಕುಂಭವನ್ನ ಹೊರುವಂಥದ್ದು, ಈ ಎಲ್ಲ ಕಾರ್ಯಕ್ರಮದ ಬಗ್ಗೆ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಮೊದಲನೇದಾಗಿ ಈಗ ಮೂರು ದಿನ ನಡೆಯುವಂತಹ ಅದ್ದೂರಿ ವಿಜೃಂಭಣೆಯ ದಸರಾ ಮಹೋತ್ಸವ ಕಾರ್ಯಕ್ರಮ ಕ್ಷಣಗಣನೆ ಪ್ರಾರಂಭವಾಗಿರುವಂಥದ್ದು. ಒಂದು ಕಡೆ ಮೈಸೂರಿನಲ್ಲಿ ಜಂಬೂ ಸವಾರಿ ಆ ದಸರಾದ ಒಂದು ಕಾರ್ಯಕ್ರಮ ಆದ್ರೆ ಬ್ಯಾಟರಾಯನಪುರದಲ್ಲೂ ಕೂಡ same as it is Dasara ಉತ್ಸವ ಕಾರ್ಯಕ್ರಮಕ್ಕೂ ಕೂಡ ತಯಾರಿಯನ್ನು ನಡೆಸ್ತಾ ಇದ್ದೀರಿ. ಏನ್ ಹೇಳ್ತೀರಿ ನೀವು?
ಹಾ ನಮಸ್ಕಾರ. ಈ ಈ ವರ್ಷ ಮಾಡ್ತಿರೋ ಬ್ಯಾಟರಾಯನಪುರ ಸೊ ದಸರಾ ಉತ್ಸವ ಭಾರಿ ಜೋರ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಇದು ಮೂ ಎರಡು ಕಳೆದ ನಾಲ್ಕು ವರ್ಷಗಳ ಇದು ನಾಲ್ಕನೇ ವರ್ಷ. ಕಳೆದ ಮೂರು ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ನಾವು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಈ ಇವೆಂಟನ್ನು ಆರ್ಗನೈಸ್ ಮಾಡಿದ್ದೀವಿ. ಸಾಕಷ್ಟು ಜನ ಗಾಯಕರು, ಚೀಫ್ ಗೆಸ್ಟ್ಗಳು, ಅಪಾರ್ಟ್ ಫ್ರಮ್ this ಇದು ಈಗ ನಮ್ಮ ನಮ್ಮ ಇಲ್ಲಿ ಇವೆಂಟಲ್ಲಿ ಎಷ್ಟು ಜನ ಸಾಧಕರು, ಪ್ರತಿಭೆಗಳು ಎಲ್ಲರಿಗೂ ಪ್ರೋತ್ಸಾಹಿಸಿ ಈ ಇವೆಂಟನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸರ್ ಶ್ರೀ thammesh gowda ಅವ್ರ ನೇತೃತ್ವದಲ್ಲಿ ಈ ಈ ಒಂದು ದೊಡ್ಡ ವಿಜೃಂಭಣೆಯ ದಸರಾ ಉತ್ಸವವನ್ನು ಮಾಡಬೇಕು ಅಂತ ನಾವೆಲ್ಲರೂ ಸೇರಿ ಆಲ್ ಆಲ್ಮೋಸ್ಟ್ ನಾವು ಈ ಒಂದು ಎರಡು ಮೂರು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಕಾರ್ಯಕರ್ತ ಕಾರ್ಯಗಳಲ್ಲಿ ಭಾಗವಹಿಸಿದ್ವಿ. ಅಪಾರ್ಟ್ ಫ್ರಮ್ this ಈಗ ನಾವು ಹೆಣ್ಮಕ್ಳು ಒಂದು ಇಪ್ಪತ್ತು ಸಾವಿರ ಹೆಣ್ಮಕ್ಳಿಗೆ ಸೀರೆಗಳನ್ನು ಕೊಟ್ಟು, ಆಮೇಲೆ ಕಳಶಕ್ಕೆ ಕಳಶ ಹೊತ್ತು ಅವರು ದೇವಸ್ಥಾನದಿಂದ, ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ನಾಳೆ ಭಾನುವಾರ ಬೆಳಗ್ಗೆ ಪ್ರೊಸೆಷನ್ಗೆ ಬಂದು ದೇವ್ರನ್ನ ಬಂದು ದೇವ್ರನ್ನ ಬರಮಾಡಿಕೊಂಡು ಈ ಪ್ರೊಸೆಷನ್ ಎನ್ ಟಿ ಐ ಗ್ರೌಂಡಿಂದ ಹಿಡಿದು ಸಹಕಾರ ನಗರ ಗ್ರೌಂಡ್ವರೆಗೂ ಹೋಗಲಿದೆ. ಅಪಾ ಅಪಾರ್ಟ್ ಫ್ರಮ್ this, ನಾಳೆ ಸಾಯಂಕಾಲ ಎಲ್ಲ ಪ್ರತಿಭೆಗಳು, ಎಲ್ಲ ಕಲ್ಚರಲ್ ಈವೆಂಟ್ಸು ಪಾರ್ಟಿಸಿಪೇಟ್ ಮಾಡೋರೆಲ್ಲರೂ ಇಲ್ಲಿ ಬರ್ತಾರೆ. ಮೂವತ್ತೈದು, ಮೂವತ್ತಾರು ಜನ, ನಲ್ವತ್ತು ಜನವರೆಗೂ ಎಲ್ಲ ಪಾರ್ಟಿಸಿಪೆಂಟ್ಸ್ ಇರ್ತಾರೆ. ಅದು ಅದ್ರ ಜೊತೆಗೆ ಎಲ್ಲ ಪ್ರತಿಭೆಗಳಿಗೆ ನಾವು ಅವಾರ್ಡ್ ಸೆರೆಮನಿ ಇಟ್ಕೊಂಡಿದ್ದೀವಿ. ಅಚೀವರ್ಸು ಎಲ್ಲ, ಇದು ಕಾರ್ಯಕರ್ತರು, ಯಾ ಕಾರ್ಯಕರ್ತರು ನಮ್ಮ ಬ್ಯಾಟರಾಯನಪುರ ಪ್ರತಿಭೆಗಳನ್ನೆಲ್ಲ ರೆಕಗ್ನೈಸ್ ಮಾಡ್ತಾ ಇದ್ದೀವಿ. ನಾಳಿದ್ದು ರಾಜೇಶ್ ಕೃಷ್ಣನು, ಆಮೇಲೆ ಗುರುಕಿರಣ್ ಅವ್ರದ್ದು ಮ್ಯೂಸಿಕಲ್ ಪ್ರೋಗ್ರಾಮ್ಸ್ ಇದೆ, ಆಮೇಲೆ ದಾಂಡಿಯಾ ದಾಂಡಿಯಾ ಪ್ರೋಗ್ರಾಮ್ಸ್ ಇದ್ದಾವೆ. ಇದರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಎಲ್ಲ ಹೆಣ್ಮಕ್ಳು ದಯವಿಟ್ಟು ಬನ್ನಿ, ಈ ದಸರಾ ಉತ್ಸವದಲ್ಲಿ ಪಾ ಭಾಗವಹಿಸಿ. ಇದು ದೊಡ್ಡ ಮಟ್ಟದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಎಲ್ಲಿ ನಾವು ದಸರಾಗೆ ಹೋಗಿ ಮೈಸೂರು ಮೈಸೂರು ಹೋಗಿ ದಸರಾ ನೋಡಬೇಕು ಅಂತ ಇಲ್ಲ, ಇಲ್ಲೇ ಬಂದು ನಾವು ಈ ದಸರಾ ಉತ್ಸವನ ಅನುಭವಿಸ್ಬೋದು. ಅಷ್ಟು ಮಟ್ಟಿಗೆ ಇದನ್ನು ದೊಡ್ಡ ವಿಜೃಂಭಣೆಯಿಂದ ಮಾಡ ಮಾಡೋ ಪ್ಲಾನ್ಸ್ ಇದೆ. ಸೊ ಅದರಿಂದ ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಬಂದು ಪ್ರೋತ್ಸಾಹಿಸಿ ಭಾಗವಹಿಸ್ಬೇಕಂತ ವಿನಂತಿ.
ಎಸ್, ಇದಿಷ್ಟು ಕಾರ್ಯಕ್ರಮಗಳ ಬಗ್ಗೆ. ಅಂದ್ರೆ ಇನ್ನೇನು ನಾಳೆ ನಾಡಿದ್ದು ಅಚ್ಚ ನಾಡಿದ್ದು ಮೂರು ದಿನ ನಡೆಯುವಂತಹ ಅದ್ದೂರಿ ಆ ದಸರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಪೂರ್ವ ಸಿದ್ಧತೆ ತಯಾರಿಗಳನ್ನು ಹಾಗೆ ಶೋಭಾಯಾತ್ರೆಗೆ ಯಾವ ರೀತಿಯಾಗಿ ತಯಾರಿಗಳನ್ನು ನಡೆಸ್ಕೊಳ್ತೀರ ಅನ್ನೋದ್ರ ಬಗ್ಗೆ ಸ್ವತಃ ನೀವೇ ಕೇಳಿದ್ರಿ. ಹಾಗಾಗಿ ಬೆಂಗಳೂರಿನ ಈ ಒಂದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಎನ್ ಟಿ ಐ ಆಟದ ಮೈದಾನದಲ್ಲಿ ನಡೆಯುವಂತಹ ಅದ್ದೂರಿ ಅದ್ದೂರಿ ಕಾರ್ಯಕ್ರಮ ದಸರಾ ಉತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಿ ಅನ್ನುವಂತಹ ಮಾತುಗಳನ್ನು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.